ನಾನು ವೀರೇಶ್ ಶಂಕರಪ್ಪ ನೇಗಿಲಿ ಅಂತ ಸಾವಯವ ಕೃಷಿಕ. ಪೌಡ್ರ್ ಆಗುತ್ತೆ. ಈ ಥರ ಪೌಡ್ರ್ ಇದ್ದದ್ದು ನಾವು ಹೊಲಕ್ಕೆ ಹಾಕಿದ್ವಿ ಅಂದ್ರೆ ಯಾವುದೋ ವೇಸ್ಟ್ ಆಗೋದಿಲ್ಲ. ಈ ಥರ ಒಂದು ಬಣ್ಣ ಬದಲಾಯಿಸ್ಕೊಂಡದ, ಬಣ್ಣ ಬದಲಾಯಿಸ್ಕೊಂಡಾಗ ಏನಾಗುತ್ತೆ, ಸಾಕಷ್ಟು ಫಲವತ್ತತೆ ಆಗುತ್ತಿದೆ. ಶೇಂಗಾ ಸಂಪೂರ್ಣವಾಗಿ ಸಾವಯವದಾಗ ಬೆಳೆದದ್ದು, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಎಣ್ಣೆ ಸಿಂಪಡಣೆ ಮಾಡಿಲ್ಲ. ಅಲ್ಲೇ ಕಾಯಿಪಲ್ಯ ತರಕಾರಿ ಅಲ್ಲಿ ಹಾಕ್ಕೊಂಡ್ವಿ ಅಂದ್ರೆ ನಮ್ಮ ಮನೆಗೆ ಫ್ರೀಯಾಗಿ ಸಿಗುತ್ತೆ. ಈ ಥರ ಒಂದು ಟೀ ಆಕಾರದ ಒಂದು ಸ್ಟ್ಯಾಂಡ್ ಮಾಡಿರಿ, ಮಾಡಿ ಕಡಲೆ ಹೊಲದಾಗ ಒಂದು ಎಕರೆಗೆ ಒಂದು ಹತ್ತು ಸ್ಟ್ಯಾಂಡ್ ಹಾಕ್ರಿ. ಅವತ್ತು ನಾವೇನು ಮಾಡಿದ್ವಿ, ಒಂದು ನಿರ್ಧಾರ ಮಾಡಿದ್ವಿ, ರಾಸಾಯನಿಕ ಗೊಬ್ಬರ ಹಾಕಲಾರ್ದ ಬೆಳೆ ಬೆಳಿಬೇಕು. ಇವತ್ತಿಗೆ ರಾಸಾಯನಿಕ ಹಾಕಿ ಏನು ಬೆಳಿತಾರೆ ಅವ್ರ ಜೊತೆ ನಾವು ಕಾಂಪೀಟ್ ಮಾಡಕತ್ತೀವಿ. ಜಮೀನು ಆರೂವರೆ ಎಕರೆ ಐತೆ ನಂದು, ಸಂಪೂರ್ಣ ಸಾವಯವ ಮಾಡ್ತೀನಿ. ನನಗೆ ಎಕರೆಗೆ ನಾಲ್ಕು ಕ್ವಿಂಟಲಿಂದ ಐದು ಕ್ವಿಂಟಲ್, ಆರು ಕ್ವಿಂಟಲ್, ಏಳು ಕ್ವಿಂಟಲ್, ಎಂಟು ಕ್ವಿಂಟಲ್ ತಂದು ತೆಗ್ದೀನಿ ರೀ ಈಗಾಗಲೇ. ನಾನು ವೀರೇಶ್ ಶಂಕರಪ್ಪ ನೇಗಿಲಿ ಅಂತ ಸಾವಯವ ಕೃಷಿಕ, gadag ಜಿಲ್ಲಾ gadag ತಾಲೂಕು ಕೋಟುಂಚಿ ಗ್ರಾಮದವ. ಈಗ ನೋಡ್ರಿ, ಎಲ್ಲರೂ ಆಕಳ ಸಾಕ್ತಾರೆ, ಆಕಳ ಸಾಕ್ತಾರೆ, ಅದರಿಂದ ಸಗಣಿ ತೆಗಿತಾರೆ, ಸಗಣಿ ತೆಗಿತಾರೆ, ಅದನ್ನ ಏನು ಮಾಡ್ತಾರೆ, ತಿಪ್ಪಿಗೆ ಹಾಕ್ತಾರೆ. ತಿಪ್ಪಿಗೆ ಹಾಕಿದ್ರೆ ಯಾವ ರೀತಿ ಹಾಕ್ಬೇಕು ಅಂತ ಇದು ಮಾಡೋದಿಲ್ಲ. ಈಗ ನೋಡ್ರಿ, ಸೀದಾ ತಿಪ್ಪಿಗೆ ಹಾಕಿಬಿಟ್ರಂದ್ರೆ ಈ ಥರ ಬಿಸಿಲು ಗಾಳಿ ಕುಳ್ಳಾಗ್ಬಿಡುತ್ತೆ. ಅದನ್ನ ನಾವು ಈಗ ಏನು ಮಾಡ್ಬೇಕಪ್ಪ, ಇದನ್ನ ಪುಟ್ಟಿ ಒಳಗೆ ಸಗಣಿ ರಾಡಿ ಮಾಡಿ ಕಸ ಕಡ್ಡಿ ಮೇಲೆ ಹಾಕಿ ತೆಳಗೆ ಹಾಕಿಬಿಟ್ವಿ ಅಂದ್ರೆ ಏನಾಗುತ್ತೆ, ಅದೇ ಈ ಥರ ಆಗುತ್ತೆ, ಪೌಡ್ರ್ ಆಗುತ್ತೆ. ಈ ಥರ ಪೌಡ್ರ್ ಇದ್ದದ್ದು ನಾವು ಹೊಲಕ್ಕೆ ಹಾಕಿದ್ವಿ ಅಂದ್ರೆ ಯಾವುದೋ ವೇಸ್ಟ್ ಆಗೋದಿಲ್ಲ, ಚೆನ್ನಾಗಿ ನಮ್ಮ ಮಣ್ಣಿನ ಜೊತೆ ಮಿಕ್ಸ್ ಆಗುತ್ತೆ. ಅದಕ್ಕೆ ಹಾಗಾಗಿ ರೈತರಾದವರು ಇಂಥವೆಲ್ಲ ಇವನ್ನ ಪದ್ಧತಿ ಉಪಯೋಗ ಮಾಡ್ಕೊಂಡು ಮಾಡಿದ್ರಂದ್ರೆ ಯಾವುದೂ ವೇಸ್ಟ್ ಆಗೋದಿಲ್ಲ. ಅದಕ್ಕೆ ಹಾಗಾಗಿ ಅದ್ರ ಜೊತೆಗೆ ನೋಡ್ರಿ, ಈಗ ಗೋಮೂತ್ರ ಐತಿ. ಈ ಗೋಮೂತ್ರನ ಇದು ಒಂದು ವಾರ ಆರು ತಿಂಗಳ ಒಂದು ವರ್ಷ ಇಟ್ವಿ ಅಂದ್ರೆ ಈ ಥರ ಒಂದು ಬಣ್ಣ ಬದಲಾಯಿಸ್ಕೊಂಡದ. ಬಣ್ಣ ಬದಲಾಯಿಸ್ಕೊಂಡಾಗ ಏನಾಗುತ್ತೆ, ಸಾಕಷ್ಟು ಫಲವತ್ತತೆ ಆಗುತ್ತೆ. ಇದು ಫಲವತ್ತತೆ ಆಗಿದ್ದು ಏನು ಮಾಡ್ಬೇಕು, ನಾವು ಬೀಜಕ್ಕೆ ಬೀಜ ಬಿತ್ತುವ ಬೀಜ ಬೀಜೋಪಚಾರ ಮಾಡಿದ್ವಿ ಅಂದ್ರೆ ಚೆನ್ನಾಗಿ ಮೊಳಕೆ ಪ್ರಮಾಣ ಬರುತ್ತೆ, ಬೇರು ಸದೃಢವಾಗಿ ಭೂಮಿ ಒಳಗೆ ಬಿಡ್ತಾವೆ. ಬಿಡೋದ್ರಿಂದ ಏನಾಗುತ್ತೆ, ನಮ್ಮ ಬೆಳೆ ಯಾವುದೇ ರೋಗ ರುಜಿನ ತುತ್ತಾಗೋದಿಲ್ಲ. ಅದಕ್ಕೆ ಹಾಗಾಗಿ ನಮ್ಮ ರೈತರಾದವರು ಇಂಥವೆಲ್ಲವನ್ನ ಫ್ರೀಯಾಗಿ ಸಿಗುವಂಥವು ಮನೆಯಾಗಿರುವಂಥವು ಉಪಯೋಗ ಮಾಡ್ಕೊಂಡ್ರೆ ಹೆಚ್ಚು ಆರ್ಥಿಕವಾಗಿ ಇವನು ಉಳ್ಕೊಳಕ್ಕೆ ಸಾಧ್ಯತೆ ಐತಿ. ಅದ್ರ ಜೊತೆಗೆ ನೋಡ್ರಿ, ಈಗ ಸಗಣಿ ಗೊಬ್ಬರಕ್ಕೆ ಒಂದ ಅಲ್ಲ, ಇದು ಕುಳ್ಳು ಕುಳ್ಳಾಗಿ ನಾವು ಮಾಡಿದ್ವಿ ಅಂದ್ರೆ, ಮಾಡಿದನ್ನ ವಿಭೂತಿ ತಯಾರು ಮಾಡಿದ್ವಿ ಅಂದ್ರೆ ಇದು ಕೂಡ ನಾವು ವಿಭೂತಿ ಧರಿಸ್ಬೋದು. ಧರಿಸಿದ್ವಿ ಅಂದ್ರೆ ಅದು ಕೂಡ ನಮ್ಮ ಆರೋಗ್ಯಕ್ಕೆ ಒಂದು ಒಳ್ಳೆಯ ಇದು ಕೊಡುತ್ತೆ. ಧಾರ್ಮಿಕವಾಗಿ ನಾವು ಕೂಡ ಇದನ್ನ ಸಗಣಿ ಉಪಯೋಗ ಮಾಡ್ಕೋಬೋದು. ಅದಕ್ಕೆ ಹಾಗಾಗಿ ರೈತರಾದವ್ರು ಎಚ್ಚೆತ್ತುಕೊಂಡು ಸಾವಯವ ಕೃಷಿಗೆ ಬಂದು ಇಂಥವೆಲ್ಲ ಇವನ್ನ ಉಪಯೋಗ ಮಾಡ್ಕೊಂಡ್ರೆ ಯಾವುದೇ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡ್ಬೋದು. ಇದ್ರ ಜೊತೆಗೆ ನೋಡ್ರಿ, ಈಗ ಮನೆ ಒಳಗೆ ಒಂದು ಆಕಳಿತ್ತಂದ್ರೆ ಮನುಷ್ಯ ಕೂಡ ಆರೋಗ್ಯವಾಗಿರ್ತಾನೆ, ಅದ್ರ ಜೊತೆಗೆ ಮಣ್ಣು ಕೂಡ ಆರೋಗ್ಯವಾಗಿರುತ್ತೆ, ಹೌದಲ್ರಿ? ಈಗ ಒಂದು ಆಕಳಿತ್ತಂದ್ರೆ ಮನೆಗೆ ಹಾಲು ಕೊಡುತ್ತೆ, ಆ ಹಾಲು ಹಾಲಿನಿಂದ ಬೆಣ್ಣೆ, ಮೊಸರು, ಮಜ್ಜಿಗೆ, ತುಪ್ಪ ಎಲ್ಲ ಸಿಗುತ್ತೆ. ಅದರಿಂದ ನಾವು ಅದನ್ನ ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ಆರೋಗ್ಯವಾಗಿರ್ತಾನೆ. ಅದನ್ನು ಗೊಬ್ಬರವಾಗಿ ಉಪಯೋಗ ಮಾಡ್ಕೊಂಡು ಮಣ್ಣು ಕೂಡ ಆರೋಗ್ಯವಾಗಿರುತ್ತೆ. ಅದಕ್ಕೆ ಹಾಗಾಗಿ ಇಂಥವೆಲ್ಲ ನಮ್ಮ ರೈತರಾದವರು ಉಪಯೋಗ ಮಾಡ್ಕೋಬೇಕು. ಅದ್ರ ಜೊತೆ ಪ್ರತಿಯೊಬ್ಬರು ಮನೆಗೆ ಒಂದಾದರೂ ಒಂದು ಆಕಳ ಕಟ್ಬೇಕು ಅಂದ್ರೆ ಮನೆ ಒಳಗೆ ಸಗಣಿ ಸಿಕ್ತೆ ಅಂದ್ರೆ ಅದರಿಂದ ನಾವು ಏನೋ ಮಾಡ್ಬೋದು. ಈ ಬಂಗಾರ ಇತ್ತಂದ್ರೆ ಆಭರಣ ಮಾಡೋಕ್ಕಾಗತ್ತೆ. ಆ ರೀತಿ ಸಗಣಿ ಇತ್ತಂದ್ರೆ ನಾವೆಲ್ಲ ಅದನ್ನ ಸಾವಯವದೊಳಗೆ ಬಳಸ್ಕೋಬೋದು, ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹಾಗಾಗಿ ರೈತರು ಹೆಚ್ಚಾನು ಹೆಚ್ಚು ಸಾವಯವ ಪದ್ಧತಿ ಅಳವಡಿಸ್ಕೊಂಡು ಹೊರಗಿಂದ ಗೊಬ್ಬರ ತಂದು ದುಡ್ಡು ಕೊಟ್ಟು ಗೊಬ್ಬರ ತಂದು ಇದು ಮಾಡೋದಕ್ಕಿಂತ ಮನೆ ಒಳಗೆ ಇರ್ತಕ್ಕಂಥ ನೈಸರ್ಗಿಕವನ್ನು ಉಪಯೋಗ ಮಾಡ್ಕೊಂಡ್ರಂದ್ರೆ ಆರ್ಥಿಕವಾಗಿ ಉಳ್ಕೊಳಕ್ಕೆ ಸಾಧ್ಯತೆ ಐತಿ. ಅದ್ರ ಜೊತೆಗೆ ನೋಡ್ರಿ, ಈಗ ಈಗ ನಾವು ಬದುವಿನೊಳಗೆ ಹೀರೆಕಾಯಿ ಕೊಡೋದು, ಬದುವಿನೊಳಗೆ ಬದು ನಿರ್ಮಾಣ ಮಾಡಿರ್ತೀವಿ. ನಿರ್ಮಾಣ ಮಾಡಿ ಬದು ವೇಸ್ಟಾಗಿ ಬಿಟ್ಬಿಟ್ಟಿರ್ತೀವಿ. ಅಲ್ಲೇ ಕಾಯಿಪಲ್ಯ ತರಕಾರಿ ಅಲ್ಲಿ ಹಾಕ್ಕೊಂಡ್ವಿ ಅಂದ್ರೆ ನಮ್ಮ ಮನೆಗೆ ಫ್ರೀಯಾಗಿ ಸಿಗುತ್ತೆ, ಆ ಜಾಗ ವೇಸ್ಟಾಗಿ ಉಳಿದಿರುತ್ತೆ. ಅದಕ್ಕೆ ಹಾಗಾಗಿ ಇಂಥವೆಲ್ಲ ನಾವು ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ಇನ್ನೂ ಹೆಚ್ಚು ಹೆಚ್ಚು ರೈತ ಆರ್ಥಿಕವಾಗಿ ಉಳಿಸ್ಕೊಳಕ್ಕೆ ಸಾಧ್ಯತೆ ಐತಿ. ಶೇಂಗಾ ಕೊಡಲಿ ಈಗ ನೋಡ್ರಿ, ಇದು ಶೇಂಗಾ ಸಂಪೂರ್ಣವಾಗಿ ಸಾವಯವದಾಗ ಬೆಳೆದದ್ದು, ಯಾವುದೇ ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಎಣ್ಣೆ ಸಿಂಪಡಣೆ ಮಾಡಿಲ್ಲ, ಗೆಜ್ಜೆ ಶೇಂಗಾ ಸರ. ಅದಕ್ಕೆ ಹೀಗಾಗಿ ರೈತರ ಈಗ ಏನಾಗ್ಬಿಡುತ್ತೆ ನಮ್ಗೆ, ರೈತರಿಗೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಅಷ್ಟೇ ಬೆಳಿತೀವಿ, ರಾಸಾಯನಿಕ ಗೊಬ್ಬರ ಹಾಕ್ಲಿಲ್ಲ ಯಾವುದೋ ಬೆಳೆಯೋದಿಲ್ಲ ಅಂತಂದು ನಮಗೊಂದು ತಲೆವಾಲಿ ಕುಂತೈತೆ. ಅದಕ್ಕೆ ಅದನ್ನು ಬಿಟ್ಟು ನಾವು ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ಹೆಚ್ಚು ಹೆಚ್ಚು ರೈತರು ಆರ್ಥಿಕವಾಗಿ ಉಳ್ಕೊಳಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ಹಾಗಾಗಿ ರೈತರು ಹೆಚ್ಚು ಹೆಚ್ಚು ಸಾವಯವದಾಗ ಒಲ್ ಹೆಚ್ಚು ಅದಕ್ಕೆ ಒತ್ತು ಕೊಟ್ಟು ಅದನ್ನು ಉಪಯೋಗ ಮಾಡ್ಕೊಂಡ್ರೆ ಹೆಚ್ಚು ಹೆಚ್ಚು ಇಳುವರಿ ತೆಗಿಯೋಕೆ ಸಾಧ್ಯತೆ ಐತಿ. ಈಗ ನಾವು ಹೊಲಕ್ಕೆ ಕಡಲೆಬೇಳೆ ಹಾಕ್ತೀವಿ. ಕಡಲೆಬೇಳೆ ಹಾಕಿದ್ವಿ ಅಂದ್ರೆ ಅದರಲ್ಲಿ ಯಾವುದೋ ಜೋಳ ಅದು ಏನು ಮಿಕ್ಸ್ ಮಾಡೋದಿಲ್ಲ, ಕಡಲೆಬೇಳೆ ಒಂದೇ ಹಾಕ್ಬಿಡ್ತೀವಿ. ಹಾಕಿದ್ವಿ ಅಂದ್ರೆ ಅದ್ರಾಗ ಏನೋ ಹುಳ ಬಂತು, ಹುಳ ಬಂತಂದ್ರೆ ಏನು ಮಾಡ್ಬೇಕು, ನಾವು ಎಣ್ಣೆ ಹೊಡೆದಾಗ ಕಂಟ್ರೋಲ್ ಮಾಡ್ಬೇಕನ್ನ. ಎಣ್ಣೆ ಹೊಡೆಯೋದು ಬೇಡಪ್ಪ, ನೈಸರ್ಗಿಕವಾಗಿ ನಾವು ಹತೋಟಿ ಮಾಡ್ಬೇಕು. ಹತೋಟಿ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು, ಈ ಥರ ಒಂದು ಟೀ ಆಕಾರದ ಒಂದು ಸ್ಟ್ಯಾಂಡ್ ಮಾಡಿರಿ. ಮಾಡಿ ಕಡಲೆ ಹೊಲದಾಗ ಒಂದು ಎಕರೆಗೆ ಒಂದು ಹತ್ತು ಸ್ಟ್ಯಾಂಡ್ ಹಾಕ್ರಿ. ಹಾಕಿದ್ರೆ ಅಂದ್ರೆ ಏನಾಗುತ್ತೆ, ಪಕ್ಷಿ ಬಂದು ಇದ್ರ ಮ್ಯಾಗ ಕುಂದಿರುತ್ತೆ. ಇದ್ರ ಮ್ಯಾಗ ಕುಂತ ಅದು ಸುಮ್ಮನೆ ಕೂಡೋದಿಲ್ಲ, ಗಿಡದಾಗ ಇರ್ತಕ್ಕಂಥ ಕೀಟ ಚಟುವಟಿಕೆ ನೋಡುತ್ತೆ. ನೋಡಿ ಏನು ಮಾಡುತ್ತಾ, ಕೀಟ ತಿನ್ನುತ್ತೆ. ಅದಕ್ಕೆ ಇನ್ನೊಂದು ಏನು ಮಾಡ್ಬೇಕಂದ್ರೆ ನಾವು ಅದಕ್ಕೆ ಕುಡಿಯೋಕೆ ನೀರು ಇಟ್ಬಿಟ್ಟಿವಿ ಅಂದ್ರೆ ಪಕ್ಷಿ ಕಂಪ್ಲೀಟಾಗಿ ನಮ್ಮಲ್ಲಿ ಹೊಲದಲ್ಲೇ ಕೂಡುತ್ತೆ. ಕುಣಿತಂದ್ರೆ ಸಂಪೂರ್ಣವಾಗಿ ನಮ್ಮ ಕೀಟ ತಿಂದುತ್ತ, ತಿಂದು ಹತೋಟಿ ಫ್ರೀಯಾಗಿ ಕೀಟ ಹತೋಟಿ ಆಗುತ್ತೆ. ಇಂಥವೆಲ್ಲ ಇವನ್ನ ಅಳವಡಿಸ್ಕೊಂಡ್ವಿ ಅಂದ್ರೆ ರೈತರು ಆರ್ಥಿಕವಾಗಿ ಉಳ್ಕೊಳಕ್ಕೆ ಸಾಧ್ಯತೆ ಐತೆ ಅಂತಂದು ಈ ಸಂದರ್ಭದಾಗ ಹೇಳ್ತೀನಿ. ಅದರ ಜೊತೆಗೆ ಮತ್ತೀಗ ನೋಡ್ರಿ, ಕೃಷಿ ಮೇಳದಾಗ ಈ ಥರ ಒಂದು ಸಾವಯವ ಕೃಷಿ ಬಗ್ಗೆ ಒಂದು ಮಾಹಿತಿ ಕೊಟ್ವಿ ಅಂದ್ರೆ ಹೆಚ್ಚು ಹೆಚ್ಚು ರೈತರಿಗೆ ಉಪಯೋಗ ಆಗುತ್ತೆ. ಇದನ್ನು ಕೊಡೋದ್ರಿಂದ ನನಗೆ ಹೆಚ್ಚು ಖುಷಿ ಆಗೈತಿ. ಅದ್ರ ಜೊತೆಗೆ ಇನ್ನೊಂದು ನೋಡ್ರಿ ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ, ಈಗ ಬರಗಾಲ ಬಿದ್ದಿರ್ತ, ನಮ್ಗೆ ಕುಡಿಯೋಕೆ ನೀರೇ ಸಿಗೋದಿಲ್ಲ.
ನೀರು ಸಿಗೋದಲ್ಲ. ಏನು ಮಾಡ್ತೀವಿ ನಾವು? ಎಲ್ಲೇ ಹೋಗಿ ಒಂದು ಅರ್ಧ ಲೀಟ್ರ್ ನೀರು ತಂಬರ್ತೀವಿ, ನೀರು ತಂಬರ್ತೀವಿ, ಅವನ್ನ ನಾವು ಕುಡಿಯೋಕೆ ಹೋಗ್ತೀವಿ. ನಾವು ಕುಡಿದ್ವಿ ಅಂದ್ರೆ ಇಲ್ಲಿ ಗಿಡ ಒಣಗುತ್ತೆ. ಗಿಡನ ಬದುಕಿಸ್ಬೇಕು, ನಾವು ಬದುಕ್ಬೇಕು. ಈಗ ಏನು ಮಾಡೋಕೆ ಅತಿ ಸಿಂಪಲ್, ಒಂದು ಬಾಟಲ್ ತೊಗೋರಿ, ಒಂದು ಬಡ್ಗಿ ಕಟ್ರಿ, ಅರ್ಧ ಲೀಟ್ರ್ ನೀರಿನಾಗ ಇದಕ್ಕೆ ಅರ್ಧ ಹಾಕ್ರಿ, ಹಾಕಿ ಒಂದು ಸಣಬ ಹಾಕಿ ಬಿಟ್ಬಿಡ್ರಿ, ಗಿಡ ಬದುಕತ್ತೆ. ಅರ್ಧ ನೀರು ನೀವು ಕುಡ್ರಿ, ನಾವು ಬದುಕ್ತೀವಿ, ಹೌದಲ್ರಿ? ಇಂಥವೆಲ್ಲ ಸರಳ ವಿಧಾನ ಉಪಯೋಗಿಸ್ಕೊಂಡ್ವಿ ಅಂದ್ರೆ ಕಡಿಮೆ ಖರ್ಚಿನಾಗ ನಾವು ಗಿಡನ ಬದುಕಿಸ್ಬೋದು, ನಾವು ಉಳಿಬೋದು, ಪರಿಸರನೂ ಉಳಿಸ್ಬೋದು ಅಂತಂದು ಹೇಳಕ್ಕೆ ನಾನು ಈ ಸಂದರ್ಭದಾಗ ಬಯಸ್ತಾ ಇದ್ದೀನಿ. ಇದು ಗೋಮೂತ್ರ ಸರ. ಈ ಗೋಮೂತ್ರ ಇವು ನಿನ್ನೆ ಇವತ್ತು ಹಿಡಿದ್ವಿ ಅಂದ್ರೆ ಅದು ಅಲ್ಲೇ ಐತೆ ನೋಡ್ರಿ, ಆ ಥರ ಇರುತ್ತೆ. ಇದನ್ನ ನಾವು ಆರು ತಿಂಗಳ ಒಂದು ವರ್ಷ ಇಟ್ವಿ ಅಂದ್ರೆ ಈ ಥರ ಬಣ್ಣ ಬದಲಾಯಿಸ್ಕೊಳುತ್ತೆ. ಬಣ್ಣ ಬದಲಾಯಿಸ್ಕೊಂಡು ಏನು ಇಲ್ಲ ಸರ್, ಇದಕ್ಕೆ ಇದು ಕಡಲೆ ಹಿಟ್ಟು ಹಾಕ್ಬೇಕು ರೀ, ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬೇಕು, ಹಾಕಿ ಅದು ಗಾಳಿಗೆ ಬಿಡ್ಬೇಕು. ಸ್ವಲ್ಪ ಆಗಾಗ ಗಾಳಿ ಇದು ಮಾಡ್ಬೇಕು. ಇದಕ್ಕೆ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ಸಾಕಷ್ಟು ಫಲವತ್ತತೆ ಆಗುತ್ತೆ, ಬಣ್ಣ ಬದಲಾಯಿಸ್ಕೊಳುತ್ತೆ. ಇದು ನಾವು ಬೀಜಕ್ಕೆ ಬೀಜೋಪಚಾರ ಮಾಡ್ಬೇಕು. ಯಾವುದೇ ಬೀಜ ಅಲ್ಲಿ ಬೀಜಕ್ಕೆ ಬೀಜೋಪಚಾರ ಮಾಡಿದ್ವಿ ಏನಾಗುತ್ತೆ, ಬೀಜ ಮೊಳಕೆ ಪ್ರಮಾಣ ಜಾಸ್ತಿ ಆಗುತ್ತೆ, ಬೇರೆ ಸದೃಢವಾಗಿ ಭೂಮಿ ಒಳಗೆ ಬಿಡ್ತಾವೆ. ಬಿಡೋದ್ರಿಂದ ಏನು ಏನು ರೀ
ಬೀಜ ಇದ್ರು ಎಷ್ಟು ಎದ್ದು ತೆಗೆದ್ರೆ ಸಾಕ್ರು ಏನ್ ಇದ್ರ ನೆನೆ ಇಡ್ಬೇಕ್ರಿ ಬೀಜ?
ನಿನ್ನೆ ಹಾಗೇನಿಲ್ಲ, ಎದ್ದು ತೆಗೆದು ಸಾಕು. ಎದ್ದು ತೆಗೆದು ತೆಳಗೆ ಆರೆ ಹಾಕ್ಬಿಡ್ರಿ, ಆರೆ ಹಾಕಿ ಬಿತ್ತರಿ. ಬಿತ್ತರಿ ಏನಾಗುತ್ತೆ, ಮೊಳಕೆ ಪ್ರಮಾಣ ಜಾಸ್ತಿ ಬರ್ತಾ, ಬೇರೆ ಸದೃಢವಾಗಿ ಬಿಡ್ತಾವೆ. ಬಿಡೋದ್ರಿಂದ ಏನಾಗುತ್ತೆ ಅಂದ್ರೆ ಬೆಳೆ ಸದೃಢವಾಗಿ ನಿಲ್ಲುತ್ತೆ.
ಇಲ್ರಿ, ಎಷ್ಟು ಲೀಟ್ರ್ ಗೋಮೂತ್ರಕ್ಕ ಎಷ್ಟು ಲೀಟ್ರ್ ಕಡಲೆ ಹಿಟ್ಟು ಹಾಕ್ಬೇಕು?
ಅವಾಗ ಏನಾಗುತ್ತೆ, ಕಡಲೆ ಹಿಟ್ಟು ಸ್ವಲ್ಪ ಸಾಕು ಸರ, ಸ್ವಲ್ಪ ಒಂದು ಒಂದು ಮುಟ್ಟಿಗೆ
ಸ್ವಲ್ಪ ಒಂದು ಹತ್ತು ಲೀಟ್ರ್ದಾಗ ಒಂದು ಒಂದು ವಾರ ನೆನಾಕಿ ಅದನ್ನ ಇದು ಮಾಡಿಬಿಡ್ಬೇಕು.
ವಾರನಿನಾಗ ಹಾಕಾಗಿಲ್ಲ ಸರ. ಆಗ ತೊಯ್ಸೋದು ಆರೆ ಹಾಕಿಬಿಡೋದು, ಆರೆ ಹಾಕಿ ಬಿತ್ತನೆ ಮಾಡ್ರಿ.
ಇಲ್ಲ, ಕಡಲೆ ಹಿಟ್ಟು ನಾವು ಅಡ್ವಾನ್ಸ್ ಬಿತ್ತನೆ ಮಾಡೋಕ್ಕಿಂತ ಮೊದಲು ಎರಡು ದಿವಸ ಹಾಕ್ಬೇಕು.
ನೀವು ಗೋಮೂತ್ರ ಸ್ಟಾಕ್ ಇಟ್ಟಿರ್ತೀರಿ, ಸ್ಟಾಕ್ ಇಟ್ಟಿರ್ತೀರಿ, ಅವಾಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ರಿ, ಹಾಕಿ ಅದನ್ನ ಗಾಳಿಗೆ ಬಿಟ್ಕೊತ ಇರ್ರಿ, ಫಲವತ್ತತೆ ಹೆಚ್ಚಾಗತ್ತದ.
ಅಂದ್ರೆ ಎರಡು ದಿವಸ ನಂತರ ಇವು ನಾವು ಅದನ್ನ ಉಪಯೋಗ ಮಾಡ್ಕೋಕ್ ನಡಿ.
ಒಂದು ಹದಿನೈದು ದಿವಸ ತಿಂಗಳ ಬಿಡ್ರಿ, ಬಿಟ್ಟು ಆಮೇಲೆ ಉಪಯೋಗ ಮಾಡಿರಿ. ಅಂದ್ರೆ ಏನಾಗುತ್ತೆ, ಸೂಕ್ಷ್ಮ
ಇಲ್ಲ, ತಾತ್ಕಾಲಿಕ ಅಂದ್ರೆ ಈಗೆಲ್ಲ ಸ್ಪೀಡ್ ಇದಾರಲ್ಲ, ಹೇ ನಾನು ಆರ್ಗ್ಯಾನಿಕ್ ಮಾಡ್ತೇನೆ ಅಂತಂದ, ಏ ಇವತ್ತು ಹಾಕೋದು ಕಡಲೆ ಹಿಟ್ಟು
ಹಾಂ
ಸರ್
ಹಾಕೋದು, ಮತ್ತೊಂದು
ಹಾಗೇನಿಲ್ಲ
ಸರ್ ಈಗ ನೀವು ಮೊದ್ಲ ರಾಸಾಯನಿಕ ಮಾಡ್ತಿದ್ರಿ, ಯಾವಾಗ
ತಾಸಿನ ಬಿತ್ತನೆ ಮಾಡೋದು.
ಸರ.
ಸಾವಯವಕ್ಕೆ ಬಂದ್ರಿ?
ಹದಿನಾರು ವರ್ಷಕ್ಕಿಂತ ಮೊದಲು ನಾನು ರಾಸಾಯನಿಕ ಗೊಬ್ಬರ ಬಳಸ್ತಿದ್ದೆ. ಹದಿನಾರು ವರ್ಷ ಅದಕ್ಕಿಂತ ಮುಂಚಿತವಾಗಿ ಏನು ಬಂತು, ಒನ್ ಟೈಮ್ ರಾಸಾಯನಿಕ ಗೊಬ್ಬರದ ಕೊರತೆ ಆಯ್ತು. ಕೊರತೆ ಆಗಿ ಅಲ್ಲೆಲ್ಲ ಹಾಹಾಕಾರ ಆಗಿ ಗಲಾಟೆ ಆಯಿತು. ಅವಾಗ ಏನಾಯ್ತು, ನಾವು ಅಂಗಡಿಗೆ ಹೋದ್ವಿ ರಾಸಾಯನಿಕ ಗೊಬ್ಬರ ತರಕ್ಕೆ. ದುಡ್ಡು ಹಿಡ್ಕೊಂಡು ಹೋಗಿ ಪಾಳೆ ಹಚ್ಚಿದ್ವಿ. ಪಾಳೆ ಹಚ್ಚಿದ್ರು ಸಾಯಂಕಾಲವರೆಗೆ ಆಯ್ತು.
ಹಸಿರು ಹಸಿರು ಕ್ರಾಂತಿ ಮಾಡಕ್
ಸಾಯಂಕಾಲವರೆಗೆ ಪಾಳೆ ಹಚ್ಚಿದ್ವಿ. ನಮ್ಮ ಮುಂದೆ ಒಂದಿಬ್ರು ಇದ್ದರು, ಅಲ್ಲಿ ಗೊಬ್ಬರ ಆಗಿಬಿಡ್ತು. ಅವಾಗ ನಾವು ದುಡ್ಡು ಹಿಡ್ಕೊಂಡು ಹೋಗಿದ್ವಿ, ಅಂಗಡಿಯಾರು ಕೇಳಿದ್ವಿ, ಸರ ಈ ನಾವು ಇಷ್ಟೊತ್ತವರೆಗೆ ಪಾಳೆ ಹಚ್ಚಿದ್ವಿ, ಪಾಳೆ ಬರಲಿಲ್ಲ. ಏ ಇಲ್ಲ ಇವತ್ತು ಗೊಬ್ಬರ ಆತು, ನಾಳೆಗೆ ಬರ್ರಿ ಅಂದರು. ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ದುಡ್ಡು ನಿಮ್ಮ ಕಡೆ ಇಟ್ಕೋರಿ, ನಾಳೆಗೆ ಗೊಬ್ಬರ ಬರ್ತಲ್ಲ ನಾಳೆಗೆ ಕೊಡ್ರಿ ಅಂದ್ವಿ. ಏ ನೀನು ದುಡ್ಡು ತೊಗೊಂಡು ನಡಿ, ಗೊಬ್ಬರ ಕೊ ನಾಳೆಗೆ ಬಾ, ನಾಳೆಗೆ ಬಂದಾಗ ಗೊಬ್ಬರ ಬಂದ ಮೇಲೆ ಮಾತು ಅಲ್ಲಿವರೆಗೆ ಏನೂ ಬೇಡ ಅಂದ್ರೆ. ಅವತ್ತು ನಾವೇನು ಮಾಡಿದ್ವಿ, ಒಂದು ನಿರ್ಧಾರ ಮಾಡಿದ್ವಿ, ರಾಸಾಯನಿಕ ಗೊಬ್ಬರ ಹಾಕಲಾರ್ದ ಬೆಳೆ ಬೆಳಿಬೇಕು ಅನ್ನೋ ಒಂದು ನಿರ್ಧಾರ ಮಾಡ್ಕೊಂಬಂದು ಎರಡು ಮೂರು ವರ್ಷ ಇದು ಸ್ಟಾರ್ಟ್ ಮಾಡಿದ್ವಿ. ಎರಡು ಮೂರು ವರ್ಷ ಭಾಳ ತ್ರಾಸಾತು, ಸಾಕಷ್ಟು ಜನ ನಕ್ಕರು. ಆದರೂ ನಾವು ಅದಕ್ಕೇನು ಎದೆಗುಂದಲಿಲ್ಲ.
ಯಾಕಂದ್ರಲ್ರಿ ಮನಿಗೆ ಬಂದು ತಾಕೀತ್ ಮಾಡಿ ಹಿಡ್ತನ ಸಹಿತ ಬಿಡಿಸ್ಯಾರ.
ನಕ್ರು ನಕ್ರು ಬಾಜು ಹೊಲ್ದಾರೆಲ್ಲ ರಾಸಾಯನಿಕ ಗೊಬ್ಬರ ಹಾಕಿ ಬೆಳೆದ್ರು, ಒಳ್ಳೆ ಬೆಳೆ ಬಂದವು, ನಮ್ದು ಇಳುವರಿ ಬರಲಿಲ್ಲ. ಎರಡು ಮೂರು ವರ್ಷ ಇದೇ ಥರ ಆತು, ಆದ್ರೆ ನಾವು ಎದೆಗುಂದಲಿಲ್ಲ. ನೋಡೋಣ ಇನ್ನೂ ಒಂದು ವರ್ಷ, ನಾಲ್ಕನೇ ವರ್ಷ ಉಪಯೋಗ ಮಾಡಿದೀವಿ. ಅವಾಗ ಏನಾಯ್ತು, ಸ್ವಲ್ಪ ಇಳುವರಿ ಪ್ರಮಾಣ ಜಾಸ್ತಿ ಆಯ್ತು. ಅದೇನೋ ನಾವು ಕಂಟಿನ್ಯೂ ಮಾಡ್ಕೊತ ಬಂದ್ವಿ. ಇವತ್ತಿಗೆ ರಾಸಾಯನಿಕ ಹಾಕಿ ಏನು ಬೆಳಿತಾರೆ ಅವ್ರ ಜೊತೆ ನಾವು ಕಾಂಪೀಟ್ ಮಾಡಾಕತ್ತೀವಿ ಸರ್.
ಏನೇನ್ ಬೆಳೆ ಅಂತಿದ್ರಿ?
ಈಗ ಮುಂಗಾರಿ ಒಳಗೆ ಶೇಂಗಾ ಹಾಕ್ತೀವಿ, ಹೆಸರು ಹಾಕ್ತೀವಿ, ಉದ್ದು ಹಾಕ್ತೀವಿ, ಮಡಿಕೆ ಹಾಕ್ತೀವಿ, ಇದು ಯಾವುದು ತೊಗರಿ ಹಾಕ್ತೀವಿ, ಎಳ್ಳು ಗುರೆಳ್ಳು, ಬದುವಿಗೆ ತರಕಾರಿ ಹಾಕ್ತೀವಿ. ಅವೆಲ್ಲ ಒಳ್ಳೆ ಬರ್ತಾವೆ. ಹಿಂಗಾರಿ ಒಳಗೆ ಜೋಳ, ಕುಸಿಬಿ, ಕಡ್ಲಿ ಅವನ್ನೆಲ್ಲ ಹಾಕ್ತೀವಿ. ಎಲ್ಲ ಒಳ್ಳೆ ಇಳುವರಿ ಬರಕತ್ತೇವು.
ಅದ ಜಮೀನ್ ಎಷ್ಟೈತಿ, ಇಳುವರಿ ಹೆಂಗ್ ಬರಂತೈತ್ರಿ?
ಜಮೀನು ಆರೂವರೆ ಎಕರೆ ಐತೆ ನಂದು, ಸಂಪೂರ್ಣ ಸಾವಯವ ಮಾಡ್ತೀನಿ. ನನಗೆ ಎಕರೆಗೆ ನಾಲ್ಕು ಕ್ವಿಂಟಲಿಂದ ಐದು ಕ್ವಿಂಟಲ್, ಆರು ಕ್ವಿಂಟಲ್, ಏಳು ಕ್ವಿಂಟಲ್, ಎಂಟು ಕ್ವಿಂಟಲ್ ತಂದು ತೆಗ್ದೀನಿ ರೀ ಈಗಾಗಲೇ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.